ಬೆಳಗಾವಿ ಗಡಿಯಿಂದ ಚಾಮರಾಜನಗರ ಕೋಲಾರದ ಗಡಿ ಉದ್ದಕ್ಕೂ ಇರೋಂಥ ನಮ್ಮ ಕನ್ನಡಿಗರಿಗೆಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. Welcome to Mysuru. ನೋಡಿ, ಇವತ್ತಿಂದ vlogging ಶುರು ಮಾಡ್ತಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಹೋಗೋಂಥದ್ದು ಇದೆಲ್ಲ ಬಸ್ಗಳು ಬರೋಂಥದ್ದು. ಅಲ್ಲಿಂದ ಮೈಸೂರು ಗೋಣಿಕೊಪ್ಪವರೆಗೂ ಬರ್ತವೆ. ಈ ಫ್ಲೈ ಬಸ್ ವಿಶೇಷತೆ ಏನಂತಂದರೆ, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಬಸ್ಸು ಬರ್ತವೆ ಬೇರೆ ಬೇರೆ ಕಡೆಗೆ ಡಿಸ್ಟ್ರಿಕ್ಟ್. ಎಲ್ರಿಗೂ ಮೈಸೂರಿಗೆ ಸ್ವಾಗತ. ಇವತ್ತು ಕನ್ನಡ ರಾಜ್ಯೋತ್ಸವ ದಿನದಿಂದ vlogging ಶುರು ಮಾಡ್ತಿದ್ದೀನಿ, ಎಲ್ಲ ಸಪೋರ್ಟ್ ಮಾಡಿ. ನೋಡಿ, ಇದು ಬೆಂಗಳೂರು ಚಾಮರಾಜನಗರ ಟು ಮೈಸೂರು ಗಾಡಿ, ನಾನ್ ಸ್ಟಾಪ್. ಫ್ಲೈ ಬ ಫ್ಲೈ ಬಸ್ ನಿಂತಿದೆ. Next Mysuru to Saragur H D Kote bus. ಎಲ್ಲ ಮೈಸೂರಿಗೆ ಎಂಟ್ರಿ ಆಗ್ತಿದ್ದಾವೆ. Volvo B S six two point four Airavata Mysuru entry ಆಗ್ತಿದೆ. ಬೆಂಗಳೂರಿಂದ ಬಂದಿದೆ ಐರಾವತ ಟೂ ಪಾಯಿಂಟ್ ಫೋರ್, ಗೋಣಿಕೊಪ್ಪ ವಿರಾಜಪೇಟೆ ಹೋಗುತ್ತೆ. ನೋಡಿ, ಇದು ಐರಾವತ ಟೂ ಪಾಯಿಂಟ್ ಓ ಬೆಂಗಳೂರಿಂದ ಬಂದಿದೆ. ಬೆಂಗಳೂರಿಂದ ವಿರಾಜಪೇಟೆ ಹೋಗುತ್ತೆ. Nine thirty Mysuru depart timings. Next Gonikoppa ಬಿಟ್ಟರೆ ನೆಕ್ಸ್ಟ್ ವಿರಾಜಪೇಟೆ. ಮಹದೇಶ್ವರ ಬೆಟ್ಟ, ಮೈಸೂರು ಟು ಮಹದೇಶ್ವರ ಬೆಟ್ಟ ಟೈಮಿಂಗ್ಸು ನೈನ್ ತರ್ಟಿ. ಇವಾಗ ಟೆನ್ ಎ ಎಮ್ಗೆ ಬಿಡ್ಬೋದು. ಇಲ್ಲಿಂದ ಫೈವ್ ಅವರ್ಸ್ ಜರ್ನಿ ಮೈಸೂರಿಂದ ಮಹದೇಶ್ವರ ಬೆಟ್ಟ.
ಇಲ್ಲಿಂದ ಆರು ಗೇಟ್ ನಡ್ಕೊಂಡು ಹೋಗಿ, ಇಲ್ಲಿಂದ ವಾಕಬಲ್ ಸ್ಟ್ರೈಟ್ ಹೋಗ್ಬಿಡಿ, ಅಲ್ಲಿ ಸರ್ಕಲ್ ಬರುತ್ತೆ. ಆರು ಗೇಟ್ ಆ ಕಡೆ ಪಕ್ಕ ನಿಂತ್ಕೊಳ್ಳಿ. ಆಟೋದವ್ರು ಕೇಳಿ, ಆರು ಗೇಟ್.